ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ಶ್ರೀ ಕಲಾಜ್ಯೋತಿ ಚಾರಿಟೇಬಲ್ ಟ್ರಸ್ಟ್ ವಿಶೇಷ ಮಕ್ಕಳ ಪುಣ್ಯಾಶ್ರಮ ವತಿಯಿಂದ ಶ್ರೀ ರಾಮನವಮಿ ಹಾಗೂ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ನೂರ ಹದಿನೆಂಟನೇ ಜಯೋತ್ಸವ ಆಚರಣೆ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಗ್ಗೆ ಐದರಿಂದ ಎಂಟರ ತನಕ ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಆಶ್ರಮದಲ್ಲಿ ಶಿವನ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ವಿಶೇಷ ರುದ್ರಹೋಮ. ತದನಂತರ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹತ್ತರ ತನಕ ವಿವಿಧ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದು ಶ್ರೀ ಕಲಾಜ್ಯೋತಿ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥಾಪಕ ಮತ್ತು ಅಧ್ಯಕ್ಷರಾದ ಶ್ರೀ ಮುನಿರಾಜ್ ರವರು ತಿಳಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಿರುವ ಡಾಕ್ಟರ್ ಶ್ರೀ ಶ್ರೀ ನಿಶ್ಚಲಾನಂದನಾಥ್ ಸ್ವಾಮೀಜಿ ಕೆಂಗೇರಿ ಮಠ ಬೆಂಗಳೂರು, ಜಗದ್ಗುರು ಶ್ರೀ ಸಿದ್ದರಾಮಯ್ಯ ಚೈತನ್ಯ ಮಹಾಸ್ವಾಮಿ ಶ್ರೀ ಅರೇ ಶಂಕರಮಠ ಕಿತ್ನಮಂಗಲ ಕಾಡುಮತ್ತಿಕೆರೆ, ಸನ್ಮಾನ್ಯ ಶ್ರೀ ಎಂ ಟಿ ಬಿ ನಾಗರಾಜು ಮಾಜಿ ಸಚಿವರು ಹಾಗೂ ಸಮಾಜ ಸುಧಾರಕರು ಹೊಸಕೋಟೆ, ಸನ್ಮಾನ್ಯ ಶ್ರೀ ಕೆ ವಿ ರಘುರಾಮ್ ಆರ್ಟಿಒ ನಿರೀಕ್ಷಕರು ಹಾಗೂ ಮಾಜಿ ಸೈನಿಕರು, ಸನ್ಮಾನ್ಯ ಶ್ರೀ ನವೀನ್ ಗೌಡ್ರು ರಾಯಲ್ ಎಂಟರ್ಪ್ರೈಸಸ್ ಮಾಲೀಕರು ಮತ್ತು ಸಮಾಜ ಸೇವಕರು ಉಪಸ್ಥಿತರಿರುವರು. ಶ್ರೀ ಕಲಾಜ್ಯೋತಿ ಆಶ್ರಮದ ಮುಂಭಾಗದಲ್ಲಿ ಗಣ್ಯರಿಂದ ಸದ್ಭಕ್ತ ಮಹಾಶಯರ ಸಮ್ಮುಖದಲ್ಲಿ ಶ್ರೀರಾಮನವಮಿ ಹಾಗೂ ನಡೆದಾಡುವ ದೇವರಿಗೆ ಪುಷ್ಪಾರ್ಚನೆ ಮತ್ತು ಪೌರ ಕಾರ್ಮಿಕರಿಗೆ ಶ್ರೀ ಕಲಾಜ್ಯೋತಿ ಆಶ್ರಮ ವತಿಯಿಂದ ಗಣ್ಯರಿಂದ ದಿನಸಿ ಕಿಟ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಶ್ರೀ ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ, ಇದು ಬೆಂಗಳೂರಿನಲ್ಲಿ ನಾಗದೇವನಹಳ್ಳಿಯಲ್ಲಿ ಇರುವಂಥ ಒಂದು ಟ್ರಸ್ಟ್. ಮುನಿರಾಜ್ ಅವರು ವಿಶೇಷ ಚೇತನರಾಗಿ ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ವಿಶೇಷವಾಗಿ ಏನು ಡಿಸೇಬಲ್ಡ್ ಮಕ್ಕಳಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ವಿಶೇಷ ಚೇತನ ಮಕ್ಕಳಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಆಶ್ರಯ ಕೊಡಬೇಕು ಮತ್ತು ಅವರ ಭವಿಷ್ಯದ ಬದುಕಿಗೆ ಬೇಕಾದಂಥ ಎಲ್ಲ ಪೂರಕ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಟ್ರಸ್ಟನ್ನು ಮಾಡಿಕೊಂಡು ಅದರಲ್ಲಿ ಸುಮಾರು ವರ್ಷಗಳಿಂದ ಆ ಮಕ್ಕಳಿಗೆ ಆರೋಗ್ಯ, ಶಿಕ್ಷಣ, ತರಬೇತಿ ಇವೆಲ್ಲವನ್ನೂ ಕೂಡ ಮಾಡ್ತಾಯಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏಪ್ರಿಲ್ ಆರನೇ ತಾರೀಕು ಇಡೀ ದೇಶಾದ್ಯಂತ ಶ್ರೀರಾಮನವಮಿಯನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡುವಂಥ ಸಂದರ್ಭದಲ್ಲಿ ಹಾಗೂ ನಡೆದಾಡುವ ದೇವರು ನಮ್ಮೆಲ್ಲರ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಯವರ ನೂರ ಹದಿನೆಂಟನೇ ಜನ್ಮದಿನದ ಪ್ರಯುಕ್ತ ಅವರನ್ನು ಕೂಡ ನೆನಪು ಮಾಡಿಕೊಂಡು ಸ್ಮರಣೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವರ ಆಶ್ರಮದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ.
ಅವರು ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ವಿಶೇಷ ಚೇತನ ಮಕ್ಕಳನ್ನ ಕರ್ಕೊಂಡು ಬಂದು ಅಲ್ಲಿ ಆಶ್ರಯವನ್ನು ನೀಡಿ ಅವರಿಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನ ಕೊಡ್ತಾ ಇರೋಂಥದ್ದು ಒಂದು ಶ್ಲಾಘನೀಯವಾದಂಥ ಕೆಲಸ. ವಿಶೇಷ ಮಕ್ಕಳ ಪುಣ್ಯಾಶ್ರಮವನ್ನು ಮಾಡ್ತಾರಂಥ ಮುನ್ರಾಜ್ ಅವರು ಮತ್ತು ಅವರ ಇಡೀ ತಂಡ, ಟ್ರಸ್ಟ್ನ ಎಲ್ಲ ತಂಡದವರು ಏನು ಏಪ್ರಿಲ್ ಆರನೇ ತಾರೀಕು ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ, ಅದು ಮಕ್ಕಳನ್ನು ಸಂತೋಷಪಡಿಸಲಿಕ್ಕೆ ಮತ್ತು ಶ್ರೀರಾಮನವಮಿಯನ್ನು ವಿಶೇಷವಾಗಿ ಮಾಡಲಿಕ್ಕೆ ಮತ್ತು ಅಲ್ಲೊಂದು ಸಣ್ಣ ಕಟ್ಟಡವನ್ನು ಕೂಡ, ಕುಟೀರವನ್ನು ಉದ್ಘಾಟನೆ ಮಾಡಲಿಕ್ಕೆ ಕಾರ್ಯಕ್ರಮನ ರೂಪಿಸ್ತಾ ಇರೋಂಥದ್ದು ಭಾಳ ಶ್ಲಾಘನೀಯವಾದ ಕೆಲಸ. ಈ ಒಂದು ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ಗೆ ಮತ್ತು ವಿಶೇಷ ಮಕ್ಕಳ ಪುಣ್ಯಾಶ್ರಮ ಇಂಥ ಇನ್ನೂ ಹೆಚ್ಚಿನ ಕೆಲಸಗಳನ್ನು, ಸೇವೆಯನ್ನು ಸಮಾಜಕ್ಕೆ ಕೊಡಲಿಕ್ಕೆ ಬೇಕಾದಂಥ ಒಂದು ಶಕ್ತಿಯನ್ನು, ಸಾಮರ್ಥ್ಯವನ್ನು ಮತ್ತು ಅವಕಾಶವನ್ನು ಭಗವಂತ ದಯಪಾಲಿಸಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೇನೆ. ಶ್ರೀರಾಮಚಂದ್ರ ನಮ್ಮ ಜಗತ್ತಿನ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ, ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಅತ್ಯುತ್ತಮ ನಾಯಕರಾಗಿ ಗುರುತಿಸ್ಕೊಂಡಂಥವ್ರು. ನಾವೆಲ್ಲರೂ ಕೂಡ ರಾಮಾಯಣದ ಮೂಲಕ ಶ್ರೀರಾಮಚಂದ್ರನನ್ನು ಒಂದು ವಿಶೇಷ ದೊರೆಯಾಗಿ, ರಾಜರಾಗಿ, ಒಬ್ಬ ಪುಣ್ಯಾತ್ಮನಾಗಿ ನೋಡ್ತೇವೆ. ಹಾಗೆ ನಡೆದಾಡುವ ದೇವರು ಅಂತೇಳಿ ಕರೆಸ್ಕೊಂಡಿರುವಂಥ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಯವರು ನಮಗೆಲ್ಲರೂ ಕೂಡ ಅನ್ನದಾತರು. ನಾವು ಕೂಡ ಅಲ್ಲಿ ಹೈಸ್ಕೂಲ್ ಶಿಕ್ಷಣವನ್ನು ಮಾಡಿದ್ದು, ನಮ್ಮ ಮುನ್ರಾಜ್ ಅವರು ಕೂಡ ಅಲ್ಲೇ ಓದಿದ್ದು ಅಂತೇಳಿ ಹೇಳಿದರು. ಹಾಗಾಗಿ ಅವರ ಪುಣ್ಯಸ್ಮರಣೆಯನ್ನು ಕೂಡ ಮಾಡ್ತಾ ಇರೋದು ಒಂದು ಸಂತೋಷದ ಸಂಗತಿ. ಎಲ್ಲರೂ ಭಾಗವಹಿಸಿ ಈ ಒಂದು ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ಗೆ ಮತ್ತು ವಿಶೇಷ ಚೇತನ ಮಕ್ಕಳ ಪುಣ್ಯಾಶ್ರಮಕ್ಕೆ ಬೆಂಬಲವನ್ನು ನೀಡಬೇಕು. ಅವರು ಮಾಡುವ ಶ್ಲಾಘನೀಯ ಕೆಲಸಗಳಿಗೆ ಕೈ ಜೋಡಿಸಿ ವಿಶೇಷ ಚೇತನ ಮಕ್ಕಳನ್ನು ಕೂಡ ನಮ್ಮ ಹಾಗೆ ಸಮಾನವಾಗಿ ಕಾಣಲಿಕ್ಕೆ, ನಮಗೆ ಸಿಗುವ ಎಲ್ಲ ಸೌಲಭ್ಯಗಳು ಕೂಡ, ಜೀವನದ ಒಂದು ನೆಮ್ಮದಿ ಅವ್ರಿಗೂ ಕೂಡ ಸಿಗಬೇಕು ಅನ್ನೋ ಒಂದು ಆಶಯ ಈಡೇರಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀನಿ.
Thank you.